Okay okay.
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. So organic water.
ತುಂಬಾ ಚೆನ್ನಾಗಿದೆ, ಹೊಟ್ಟೆ ತಣ್ಣಗೆ.
ಮೇಡಮ್ ಕರೀರಿ.
Rosie, come.
தண்ணி இங்கே சூப்பராக இருக்குது. தண்ணி இங்கே சூப்பராக இருக்குது. லால் பார்க்கு இன்னும் சூப்பராக இருக்குது. இந்த மாதிரி ஃப்ளவர்லாம் நாங்கள் பார்க்கவே முடியாது. சென்னையில் கூட இந்த மாதிரி ஃப்ளவர் கிடையாது. நாங்கள் சென்னையிலேருந்து இங்கே ஆசையாக பார்க்க வந்திருக்கோம். Very super.
Coming for the first time?
Yes.
Super. அதாவது தமிழ்ல பேசலாமா?
ಹಾ, சொல்லுங்க சொல்லுங்க.
ரொம்ப டயர்டா மக்கள் வந்துட்டு இருக்காங்க. அப்போ அவங்களுக்கு வந்து இந்த தண்ணி வந்து ரொம்ப ஒரு முக்கியமான பயனுள்ளதா வச்சிருக்கீங்க. அது ரொம்ப ரொம்ப நல்ல ஒரு செயல்பாடு. இது எப்பவுமே நீங்க செயல்படுத்திக்கிட்டே இருக்கணும். அப்புறம் இந்த ஃப்ளவர்ஸ்லாம் ரொம்ப அழகா மெயின்டைன் பண்ணியிருக்காங்க. இந்த ஏரியா, இந்த செடி மரம் எல்லாமே பசுமையா இருக்கு. அது ரொம்ப ரொம்ப அழகா இருக்கு. Thank you so much.
ನಮಸ್ಕಾರ ವೀಕ್ಷಕರೇ. ಏನು ಸೊ ನಮ್ಮ ರಿಪಬ್ಲಿಕ್ ಡೇ ಅಂಗವಾಗಿ ಸೊ ಇವತ್ತು ಏನು ನಮ್ಮ ಲಾಲ್ಬಾಗ್ನಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ಫ್ಲವರ್ ಶೋ ಆಯೋಜನೆ ನಡೀತಾ ಇದೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಫ್ಲವರ್ ಶೋ ಅಲ್ಲಿ ನಾವು ಹಲವಾರು ಆಲ್ಮೋಸ್ಟ್ ವೆರೈಟೀಸ್ ಆಫ್ ಫ್ಲವರ್ಸು ಮತ್ತು ಗುರುಗಳು ಮಹರ್ಷಿ ವಾಲ್ಮೀಕಿ ಆಗಿರ್ಬೋದು, ಬೇರೆ ಬೇರೆ ಎಲ್ಲ ಥರ ಯತಿಗಳನ್ನೆಲ್ಲ ನೋಡ್ಬೋದು. ಸೊ ಅದೇ ಥರನೇ ಇವತ್ತು ವಿಶೇಷವಾಗಿ ಇಲ್ಲಿ ಬರುವಂಥ ಒಂದು ಪ್ರವಾಸಿಗರಿಗೆ ಉಚಿತ ನೀರು, drinking water, RO water ನೀಡೋ ನಿಟ್ಟಿನಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಸೊ ತೋಟಗಾರಿಕೆ ಇಲಾಖೆಯಿಂದ ಸೊ ಲಾಲ್ಬಾಗ್ ಇಂದ ಒಂದು ಆಯೋಜನೆ ಮಾಡಿದ್ದಾರೆ. ಮತ್ತೆ ಸುರೇಶ್ ಅವರಿದ್ದಾರೆ, ಇದರ ಒಂದು ಸಾರಥ್ಯ ವಹಿಸ್ಕೊಂಡು ಆಲ್ಮೋಸ್ಟ್ ಈ ಸ್ಥಳೀಯವಾಗಿ ಗುರುತಿಸ್ಕೊಂಡಿರೋರು. ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಹೇಳಿ ಸರ್, ಹೇಗೆ ಅನ್ಸ್ತಾ ಇದೆ ಸೊ ಈ ಒಂದು
ಈ ಒಂದು ಕಾರ್ಯಕ್ರಮ ಒಂದು 15,000 15 ಲಕ್ಷ ಜನ ಬರೋ ಒಂದು ಸಾಧ್ಯತೆ ಇದೆ, ಒಂದು ನಿರೀಕ್ಷೆ ಇದೆ.
ನಿರೀಕ್ಷೆ? ಎಷ್ಟು ದಿವಸ ನಡೆಯುತ್ತೆ ಸರ್?
ಇದು 11 ದಿನಗಳ ಕಾಲ ನಡೀತೈತೆ. 16ನೇ ತಾರೀಕಿಂದ 27ರ ತನಕ ನಡೀತೈತೆ.
ನೀವು ಉಚಿತವಾಗಿ ಡ್ರಿಂಕಿಂಗ್ ವಾಟರ್ ಎಲ್ಲ ಬರೋರ್ಗೆಲ್ಲ ನೀಡ್ತಾ ಇದ್ದೀರಾ. ಸೊ ಹೇಗೆ ಏನ್ ಹೇಳಕ್ ಇಷ್ಟಪಡ್ತೀರಿ, ಯಾವ ತರ?
ಈ ಒಂದು ಡ್ರಿಂಕಿಂಗ್ ವಾಟರ್ ಉಚಿತವಾಗಿ ನೀಡೋದಕ್ಕೆ ಕಾರಣನೇ ಜಾಯಿಂಟ್ ಡೈರೆಕ್ಟರ್ ಜಗದೀಶ್ ಸರ್ ಮತ್ತು ಡೆಪ್ಟಿ ಡೈರೆಕ್ಟರ್ ಅವರು ಒಂದು ತಿಂಗ್ಳಿಗೆ ಮುಂಚೆನೇ, ಬಾಲಕೃಷ್ಣ ಸರ್ ಒಂದು ತಿಂಗ್ಳಿಗೆ ಮುಂಚೆನೇ ಅವರು ನಮ್ಮನ್ನು ಕರೆಸಿ ಒಂದು ಇದು ಮಾಡಿ ಪಬ್ಲಿಕ್ಗೆ ಒಂದು ಉಚಿತವಾದ ನೀರು ಕೊಡಬೇಕು, ಯಾವ ರೀತಿ ಮಾಡೋಣ ಅಂತೇಳಿ ಅವ್ರು ಚರ್ಚೆ ಮಾಡಿ ಸರ್ಕಾರದಿಂದ ಅವರೆಲ್ಲ ನಮಗೆ ಪ್ರೋತ್ಸಾಹ ಕೊಟ್ಟಿರೋದ್ರಿಂದ ಈ ಉಚಿತವಾಗಿ ನೀರು ಕೊಡೋದಕ್ಕೆ ಸಹಾಯ
ಬಾಲಕೃಷ್ಣ, ಬಾಲಕೃಷ್ಣ.
ಎಷ್ಟು ಕಡೆ ಮಾಡ್ತಿದ್ದೀರಾ ಸರ್?
ಮಾಡ್ತಾಯಿದ್ದಾರೆ. ಇವಾಗ ಒಂದು 5 ಕಡೆ 10 ಕಡೆ ಮಾಡಿದ್ದಾರೆ. 5 ಕಡೆ ನಾವು ಮಾಡ್ತಾಯಿದ್ದೀವಿ, ಇನ್ನೊಂದು ಕಡೆ ಯಾರೋ ಒಂದು 5 ಜನ 5 ಕಡೆ.
ಮತ್ತು ಭೇಟಿ ನೀಡುವಂತ ನಿರೀಕ್ಷೆ ಇದೆ ಇಲ್ಲಿ ಅಂತಾನೆ ಹೇಳ್ಬೋದು. ಸೊ ಅವರೆಲ್ಲರಿಗೂ ಉಚಿತವಾಗಿ ನೀರು ಸಿಗುತ್ತೆ. ಸೊ ಎಷ್ಟು ಜನ ಬಂದ್ರು ಆಲ್ಮೋಸ್ಟ್ 10 ಕಡೆ ಬೇರೆ ಬೇರೆ ಕಡೆ all over the Lalbagh premises ಅಲ್ಲಿ ಎಷ್ಟು ಜನ ಬಂದ್ರು ಅವ್ರಿಗೆ ದಾಹ ತೀರುವ ನಿಟ್ಟಿನಲ್ಲಿ ಸೊ ಈ ಒಂದು ಕೆಲಸ ನಿರೂಪಣೆ ಆಗಿದೆ ಅಂತ. ಮತ್ತೊಂದು ವಿಶೇಷ ಸುದ್ದಿಯೊಂದಿಗೆ ನಿಮ್ನ ಭೇಟಿ ಮಾಡ್ತೀರಿ. ಅಲ್ಲಿವರೆಗೂ ನಿರೀಕ್ಷಿಸಿ. ನಮಸ್ತೆ.